ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಜೀವಮಾನ ಪೂರ್ತಿ ಯಾವತ್ತೂ ಯಾರ ಮುಂದೆನೂ ಕೈ ಚಾಚಬಾರ್ದು ಅನ್ನೋ ಸ್ವಾಭಿಮಾನಿ ನೀವಾಗಿದ್ರೆ ಗುರುವಾರ ಈ ಒಂದು ಸಣ್ಣ ಕೆಲಸ ಮಾಡಿ ಸಾಕು, ಧನ ಸಂಪತ್ತು ಹೆಚ್ಚಿಸಿ ನಿಮ್ಮನ್ನ ಶ್ರೀಮಂತರನ್ನಾಗಿಸುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ನಿಮ್ಮ ನೆಚ್ಚಿನ JEEth media ವಾಹಿನಿಗೆ ಮೆಂಬರ್ ಆಗೋದಕ್ಕೆ ಮರಿಬೇಡಿ. ಗುರುಗ್ರಹ ದುರ್ಬಲವಾಗಿದ್ರೆ ಜೀವನದಲ್ಲಿ ತುಂಬಾನೇ ಕಷ್ಟಪಡಬೇಕಾಗಿ ಬರುತ್ತೆ. ಹಾಗಿದ್ರೆ ಗುರುಗ್ರಹವನ್ನ ಬಲಪಡಿಸೋದು ಹೇಗೆ, ಆ ಮೂಲಕ ಧನ ಸಂಪತ್ತನ್ನ ಗಳಿಸೋದು ಹೇಗೆ ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ನಿಮಗಾಗಿ ತಿಳಿಸ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಗುರುಗ್ರಹ ಪವರ್ಫುಲ್ ಆಗಿದ್ರೆ ಮಾತ್ರ ಒಬ್ಬ ವ್ಯಕ್ತಿ ಜೀವನದಲ್ಲಿ ಹಣ, ಅಂತಸ್ತು, ಸಮೃದ್ಧಿ, ಪುತ್ರಯೋಗ ಅಷ್ಟೇ ಯಾಕೆ ಶ್ರೀಮಂತಿಕೆಯ ಜೀವನ ನಡೆಸೋದಕ್ಕೆ ಗುರುಗ್ರಹ ಪ್ರಬಲವಾಗಿರಲೇಬೇಕು. ಗುರುಗ್ರಹ ಕಡಿಮೆಯಾಗಿದ್ರೆ ನಾವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಸಕ್ಸಸ್ ಆಗೋದೇ ಇಲ್ಲ. ಎಲ್ಲ ಕೆಲಸದಲ್ಲೂ ಸೋಲನ್ನೇ ಅನುಭವಿಸ್ತೀವಿ. ಗುರು ಅಂತಂದ್ರೆ ನಮ್ಮನ್ನ ಅಂಧಕಾರದಿಂದ ಪ್ರಕಾಶದ ಕಡೆಗೆ ಕೊಂಡೊಯ್ಯುವವನು ಅಂತ ಅರ್ಥ. ಆದ್ರೆ ನಮ್ಮ ಗುರುಗ್ರಹನೇ ದುರ್ಬಲವಾಗಿದ್ರೆ ನಮ್ಮ ಜೀವನವನ್ನ ಪ್ರಕಾಶಮಾನಗೊಳಿಸೋದು ಯಾರು? ಹಾಗಾಗಿ ಗುರುಬಲ ಹೆಚ್ಚಿಸೋ ಈ ಚಮತ್ಕಾರಿ ಉಪಾಯವನ್ನ ನಾವು ಮಾಡಲೇಬೇಕು. ಯಾಕಂದ್ರೆ ನಮ್ಮ ಗುರುಬಲ ಪ್ರಬಲವಾಗಿದ್ರೆ ಮಾತ್ರ ಜೀವನದಲ್ಲಿ ನಮಗೇನ್ ಬೇಕೋ ಅದನ್ನ ಸಾಧಿಸೋಕೆ ಸಾಧ್ಯ ಆಗೋದು. ಒಂದು ವೇಳೆ ನಿಮಗೆ ಹಣ ಸಂಪಾದನೆ ಮಾಡುವಲ್ಲಿ ಪದೇ ಪದೇ ಸಮಸ್ಯೆ ಬರ್ತಿದ್ರೆ, ಕೆಲಸದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಂದ್ರೆ, ಪುತ್ರ ಸಂತಾನ ಆಗ್ತಾ ಇಲ್ಲ ಅಂತಂದ್ರೆ, ಜೊತೆಗೆ ಗಂಡ ಹೆಂಡತಿ ನಡುವೆ ಪ್ರೀತಿಯ ಕೊರತೆ ಇದೆ ಅಂತಂದ್ರೆ ತಿಳ್ಕೊಳ್ಳಿ, ಗುರುಬಲ ದುರ್ಬಲ ಆಗಿದೆ ಅಂತ. ಹಾಗಾಗಿ ನಾವು ಇಲ್ಲಿ ಹೇಳಿರುವಂತಹ ಉಪಾಯವನ್ನ ಮಿಸ್ ಮಾಡದೆ ಮಾಡಿ. ಇದನ್ನ ಮಾಡಿದ್ರೆ ನಿಮ್ಮ ಜೀವನ ಹೇಗಿರುತ್ತೆ ಅಂತಂದ್ರೆ ಚಮತ್ಕಾರವೇ ನಡೆದು ಹೋಗ್ಬಿಡತ್ತೆ. ಆಮೇಲೆ ಯಾರ ಮುಂದೆನೂ ನೀವು ಹಣಕ್ಕಾಗಿ ಕೈ ಚಾಚುವಂಥ ಅಗತ್ಯನೇ ಇರೋದಿಲ್ಲ. ಗುರುವಿನ ಕೃಪೆ ಯಾವಾಗ್ಲೂ ನಿಮ್ಮ ಮೇಲಿರುತ್ತೆ. ಅದಕ್ಕಾಗಿ ನೀವು ಮಾಡಬೇಕಾಗಿರೋದು ಒಂದು ಸಣ್ಣ ಉಪಾಯ ಅಷ್ಟೇ. ಅದನ್ನ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಅದನ್ನ ನಿಯಮ ಪ್ರಕಾರ ಯಾವುದೇ ತಪ್ಪು ಮಾಡದೆ ಮಾಡಿದ್ದೇ ಆದ್ರೆ ನಿಮ್ಮ ಜೀವನ ನೀವಂದ್ಕೊಂಡಿದ್ದಕ್ಕಿಂತ ಸೂಪರ್ ಆಗಿರುತ್ತೆ. ಅದಕ್ಕೇನ್ ಮಾಡ್ಬೇಕು ನೋಡಿ. ನಿಮಗೆ ಈ ಉಪಾಯ ಮರ್ತ್ ಹೋಗ್ಬೋದು ಅಂತ ಅನ್ಸಿದ್ರೆ ಒಂದು ಪೇಪರ್ ಪೆನ್ ತಗೊಂಡು ಬರ್ಕೊಂಡ್ಬಿಡಿ. ಆದ್ರೆ ಈ ಉಪಾಯವನ್ನ ಮಾಡುವಾಗ ಒಂದು ಸಣ್ಣ ತಪ್ಪು ಕೂಡ ಆಗದಂತೆ ನೋಡ್ಕೊಳ್ಳಿ. ಹಾಗಿದ್ರೆ ಏನ್ ಮಾಡ್ಬೇಕು ಬನ್ನಿ ನೋಡೋಣ.
ಇದನ್ನ ಪ್ರತಿ ಗುರುವಾರದಂದು ಮಾಡಬೇಕು. ಗುರುವಾರ ಸ್ನಾನ ಮಾಡುವಾಗ ನೀರಿಗೆ ಒಂದು ಚಿಟಿಕೆ ಅರಿಶಿನವನ್ನ ಸೇರಿಸಿ ಆ ನೀರಲ್ಲಿ ಸ್ನಾನ ಮಾಡಿ. ಸ್ನಾನ ಮಾಡಿದ ಬಳಿಕ ಹಳದಿ ಬಣ್ಣದ ಬಟ್ಟೆಯನ್ನ ಧರಿಸಿ. ಬಳಿಕ ಕೇಸರಿ ತಿಲಕವನ್ನ ಹಣೆಗೆ ಹಚ್ಕೊಳ್ಬೇಕು. ನಂತರ ಒಂದು ಲೋಟದಲ್ಲಿ ಹಸುವಿನ ಹಸಿ ಹಾಲನ್ನ ತಗೊಳ್ಳಿ. ಅದಕ್ಕೆ ತಪ್ಪಿಯೂ ನೀರನ್ನ ಬೆರೆಸಬೇಡಿ. ಹಸುವಿನ ಹಾಲು ಸಿಕ್ಕಿಲ್ಲ ಅಂತಂದ್ರೆ ಪ್ಯಾಕೆಟ್ ಹಾಲನ್ನು ಕೂಡ ಬಳಸಬಹುದು. ಆದ್ರೆ ಹಾಲು ಶುದ್ಧವಾಗಿರಬೇಕು. ಅದಕ್ಕೆ ಯಾವುದೇ ರೀತಿಯ ಕಲಬೆರಕೆ ಮಿಕ್ಸ್ ಮಾಡಬೇಡಿ. ಈ ಹಾಲನ್ನ ಬೆಳ್ಳಿ, ತಾಮ್ರ ಅಥವಾ ಕಂಚಿನ ಪಾತ್ರೆಯಲ್ಲಿ ಹಾಕಿ ತುಳಸಿ ಗಿಡಕ್ಕೆ ಈ ಹಸಿ ಹಾಲನ್ನ ಭಕ್ತಿಯಿಂದ ಹಾಕಿ. ಹಾಕುವಾಗ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅನ್ನೋ ಮಂತ್ರವನ್ನ 11 ಸಲ ಹೇಳಿ. ಆದ್ರೆ ಗುರುವಾರದ ದಿನವೇ ಮಾಡಬೇಕು ಅನ್ನೋದು ನೆನಪಲ್ಲಿರ್ಲಿ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಗುರುವಾರದ ದಿನ ಸ್ನಾನದ ನೀರಿಗೆ ಚಿಟಿಕೆ ಅರಿಶಿನ ಹಾಕಿ ಸ್ನಾನ ಮಾಡಿ ನಂತರ ಹಣೆಗೆ ಕೇಸರಿ ತಿಲಕವನ್ನ ಇಟ್ಕೊಂಡು ಒಂದು ಬೆಳ್ಳಿ ಅಥವಾ ತಾಮ್ರದ ಪಾತ್ರೆಯಲ್ಲಿ ಹಸುವಿನ ಹಸಿ ಹಾಲನ್ನ ತಗೊಂಡು ಗುರುವಾರ ತುಳಸಿ ಗಿಡಕ್ಕೆ ಹಾಲನ್ನ ಹಾಕಿ. ಹಾಲು ಹಾಕುವಾಗ 11 ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಮಂತ್ರವನ್ನ ಪಠಿಸಿ. ಇದನ್ನ 11 ಗುರುವಾರಗಳ ಕಾಲ ಮಿಸ್ ಮಾಡದೆ ಮಾಡಲೇಬೇಕು. ಅದು ಸಾಧ್ಯ ಆಗ್ತಾ ಇಲ್ಲ ಅಂತ ಆದ್ರೆ 7 ವಾರ ಆದ್ರೂ ಮಾಡಬೇಕು. ಇದನ್ನ ನಿಷ್ಠೆಯಿಂದ ಮಾಡಬೇಕು. ಇದರಿಂದ ನಿಮ್ಮ ಅದೃಷ್ಟ ಬದಲಾಗುತ್ತೆ. ಹಣ, ಸಂಪತ್ತು, ಗೌರವ, ಜನಪ್ರಿಯತೆ ಎಲ್ಲವೂ ನಿಮ್ಮದಾಗತ್ತೆ. ಇದಲ್ಲದೆ ಗುರುವಾರದ ದಿನ ನೀವು ಹಳದಿ ಬಣ್ಣದ ನೈವೇದ್ಯ ಮಾಡಿ ದೇವರಿಗೆ ನೀಡಬಹುದು. ಇಲ್ಲ ಅಂತಂದ್ರೆ ಗುರುವಾರದ ದಿನ ಹಳದಿ ವಸ್ತುಗಳನ್ನ ದಾನ ಮಾಡಿ. ಇದರಿಂದ ಗುರುವಿನ ಅನುಗ್ರಹ ಸದಾ ನಿಮ್ಮ ಮೇಲಿರುತ್ತೆ. ಜೀವನದಲ್ಲಿ ಲಕ್ಷ್ಮೀದೇವಿಯ ಕೃಪೆ ಯಾವಾಗ್ಲೂ ನಿಮ್ಮ ಮೇಲಿರುತ್ತೆ. ಆದ್ರೆ ನೀವು ಗುರುವಾರ ತಪ್ಪಿಯೂ ಯಾರಿಗೂ ಹಣ ನೀಡುವಂಥ ತಪ್ಪನ್ನ ಮಾಡಬೇಡಿ. ಹಣ ತಗೋಬಹುದು, ಆದ್ರೆ ಹಣ ಕೊಟ್ರೆ ಅದರಿಂದ ಸಮಸ್ಯೆ ಆಗತ್ತೆ. ಇವಿಷ್ಟು ಮಾಡಿದ್ರೆ ಸಾಕು, ನಿಮ್ಮ ಜೀವನದಲ್ಲಿ ಹಣದ ಮಳೆಯೇ ಆಗತ್ತೆ. ನಿಮಗೆ ಕಷ್ಟಗಳೇ ಬರೋದಿಲ್ಲ.